ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಶಾಂತಿ ಬಂದುಬಿಟ್ಟು ನಿನ್ನ ಗಂಡ ಎಷ್ಟೊತ್ತಿಗೆ ಹೋಗೋದು ಅಂತ ಕೇಳ್ತಾರೆ. 10 ಗಂಟೆಗೆ ಅಂತ ಹೇಳ್ತಾರೆ. ಹೇಗಾದರೂ ಮಾಡಿ ಅವನ್ನ ಆಚೆ ಹಾಕ್ಬೇಕಲ್ಲ ಅಂತ ಮೀನಾಗ ಹೇಳ್ತಾರೆ. ಬೇಗ ಬೇಗ ತಿಂಡಿ ಕೊಡು, ಬೇಗ ಬೇಗ ಅವನ್ನ ಹೊರಗೆ ಕಳಿಸು, ಎಷ್ಟು ಹೇಳೋದು ನಿನಗೆ ಅಂತ ಹೇಳ್ತಾರೆ. ಈ ಕಡೆ ರವಿ ಎಷ್ಟು ಸೂರ್ಯ ಬರ್ತಿರ್ತಾನೆ. ಬಾರಪ್ಪ ಬಾರಪ್ಪ ಕೂರಪ್ಪ ಕೂರಪ್ಪ ಅಂತ ತಿಂಡಿ ಕೊಡೋಕ್ಕೆ ಅಂತ ಓಡಿ ಬರ್ತಾಳೆ ಶಾಂತಿ. ಕೂರಪ್ಪ ತಿಂಡಿ ತಾನೇ ತಿನ್ನುವಂತೆ ಕೂರಪ್ಪ ಕೂರಪ್ಪ ಅಂತ ಕೂರಿಸ್ತಾರೆ. ಎಷ್ಟು ಮಾಡ್ತಿರ್ತಾರೆ ಮನೋಜ, ವಾವ್ ದೋಸೆ ತಿಂಡಿ ನಾನು ತಿಂತೀನಿ, ಹೋಗು ನೀನು ಆಮೇಲೆ ತಿನ್ನುವಂತೆ ಅಂತ ಹೇಳ್ತಾ ಇಲ್ವಾ, ಹೋಗು ಹೋಗು ಅಂತ ಶಾಂತಿನೂ ಕೂಡ ಮನೋಜ ಶಾಂತಿ ಕೂಡ ಮನೋಜನ ಕಳಿಸ್ತಾಳೆ. ಇಲ್ಲೆಲ್ಲವೂ ಆಶ್ಚರ್ಯ ಅನಿಸ್ತಿರುತ್ತೆ ಸೂರ್ಯನಿಗೆ. ತಿನ್ನಪ್ಪ ತಿನ್ನಪ್ಪ ದೋಸೆ ತಿನ್ನಪ್ಪ, ಚಟ್ನಿ ಹಾಕು, ತಿನ್ನು ತಿನ್ನು ಬೇಗ ತಿನ್ನು ತಿನ್ನು ಅಂತ ಕೊಡ್ತಿರ್ತಾರೆ. ಆಮೇಲೆ ಆರಾಮಾಗಿ ತಿನ್ನು ತಿನ್ನು ಅಂತ ಹೇಳ್ತಾರೆ. ಈ ಕಡೆ ಮತ್ತೆ ಬಿಸಿ ತಿಂತಿರ್ತಾರೆ. ಈ ಕಡೆ ರಂಗನಾಥ್ ಅವರು ನಿಮ್ಮಮ್ಮ ಆಚೆ ಹಾಕ್ಬಿಟ್ಲ ನಿನ್ನನ್ನು, ಹ್ಞೂ ಅಪ್ಪ ದೋಸೆ ತಿನ್ನಬೇಡ ಆಮೇಲೆ ತಿನ್ನುವಂತೆ ಅಂತ ಕಳಿಸ್ಬಿಟ್ರು ಅಂತ ಹೇಳಿ ಹೇಳ್ತಾರೆ. ಹೌದು ಇವತ್ತು ಯಾಕೋ ಒಂಥರ ಬೇರೆನೇ ಆಡ್ತಿದ್ದಾಳೆ ಅಂತ ಹೇಳ್ತಾರೆ. ಆಮೇಲೆ ದೋಸೆ ತಿಂತಿರ್ಬೇಕಾದ್ರೆ ಬಿಸಿ ಇರುತ್ತೆ, ಬಿಸಿ ಇದ್ರೆ ಉಪ್ಪು ಉಪ್ಪು ಅಂತ ಆರಿಸ್ಕೊಂಡು ತಿನ್ನಪ್ಪ ಅಂತ ಹೇಳ್ತಾರೆ. ಆಮೇಲೆ ಮೀನಾ ಬಾಯಿಲಿ ನಿನ್ನ ನೋಡ್ತಾ ಇದ್ರೆ ನಂಗೆ ಒಂದು ಹಾಡು ನೆನಪಾಗ್ತಾಯಿದೆ ಅಂತ ಮೀನನ ಮೇಲೆ ಹಾಡು ಶುರು ಮಾಡ್ತಾರೆ. ಈ ಕಡೆ ಶಾಂತಿಗೆ ಇನ್ನೂ ಲೇಟ್ ಆಗ್ತಿದೆ ಇನ್ನೂ ಲೇಟ್ ಆಗ್ತಿದೆ, ತುಂಬ ಟೆನ್ಷನ್ ಮಾಡ್ಕೊತಿರ್ತಾಳೆ. ಆಮೇಲೆ ನೀನು ಹಾಡು ಅಂತ ಮೀನಾಗೂ ಹಾಡಕ್ಕೆ ಹೇಳ್ತಾರೆ. ಮೀನಾ ಕೂಡ ಹಾಡ್ತಾರೆ. ಇಬ್ಬರು ಕೂಡ ಅವರೆಲ್ಲರೂ ಎದುರಿಗೆ ಸಖತ್ತಾಗಿ ಹಾಡ್ತಿರ್ತಾರೆ. ಈ ಕಡೆ ಶಾಂತಿಗೆ ಅಯ್ಯೋ ಟೈಮ್ ಆಗ್ತಾಯಿದೆ ಅನ್ನೋದು ಅವಳು, ಯಾಕಂದರೆ ಸೂರ್ಯನ ಆಚೆ ಹಾಕ್ಬೇಕಲ್ಲ ಅವ್ರು ಬರೋದ್ರೊಳಗೆ ಅಂತ ಹೇಳ್ತಾರೆ. ಕೂರು ತಿನ್ನು ತಿಂಡಿನ ಅಂತ ಹೇಳ್ತಾರೆ. ಯಾಕೆ ಅಮ್ಮ ಯಾಕೆ ಸಕ್ಕರೆ ಬಿಲು ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದೀಯ ಅಂತ ಹೇಳ್ತಾರೆ. ಇಲ್ಲ ಡ್ಯೂಟಿಗೆ ಲೇಟ್ ಆಗಿದ್ರೆ ದುಡ್ಡು ಕಮ್ಮಿ ಬರುತ್ತಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೊತ್ತಿಗೆ. ಅತ್ತೆ ನಾವು ನೀವು ತಿನ್ರ ತಿಂಡಿ ಅಂತ ಬಂದುಬಿಡ್ತಾಳೆ ಇಲ್ಲಿ ರೋಹಿಣಿ. ಮನುಜ ತಿಂಡಿ ತಿಂದ್ರಾ ಅಂತ ಕೇಳ್ತಾರೆ. ಇಲ್ಲ ಅಂತ ಹೇಳ್ತಾನೆ. ತಿನ್ನೋರಂತೆ ಇರಮ್ಮ ಇರಮ್ಮ ಅಂತ, ಯಾಕತ್ತೆ ಆಮೇಲೆ ಯಾಕೆ ತಿನ್ನಬೇಕು ಅಂತ ಹೇಳ್ತಾರೆ. ಈ ಕಡೆ ಮೀನಾ ಟಿಫಿನ್ ಕ್ಯಾರಿ ಬ್ಯಾಗು ಕೊಡ್ತಾಳೆ. ಆಗ ಇದೇನೇ ವಸ್ತು ಅಂತ ಹೇಳ್ತಾರೆ. ಹೌದಪ್ಪ ಮಳೆ ಬಿಸಿಲು ಸುಮ್ಮನೆ ನಿನಗೆ ಆಚೆ ಹೋಗಿ ತಿನ್ನೋಕ್ಕಾಗಲ್ಲ, ಮಳೆ ಇತ್ತಂದರೆ ಕಾರಲ್ಲಿ ಕೂತ್ಕೊಂಡು ಆರಾಮಾಗಿ ತಿನ್ಬೋದಲ್ಲ ಅಮ್ಮ ಅಪ್ಪ ಅಂತ ಹೇಳಿ ಕೊಡ್ತಾರೆ. ಹೋಗೋಗು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಆಮೇಲೆ ಬಾಯ್ ಬಾಯ್ ಅಂತ ಹೇಳ್ತಾರೆ. ಮತ್ತೆ ಹೋಗ್ತೀನಿ ನಾನು ಅಂತ ಹೇಳ್ತಾರೆ. ಈ ಕಡೆ ರೋಹಿಣಿ ಕೂಡ ಸೂರ್ಯನಿಗೆ ಬಾಯ್ ಮಾಡ್ತಾಳೆ. ಯಾಕಂದರೆ ಅಲ್ಲಿ ಶಾಂತಿ ಹೇಳ್ತಾಳೆ ಹೋಗಿ ಬನ್ನಿ ಅಂತ ಹೇಳಿ ಅಂತ ರೋಹಿಣಿಗೆ ಅಂತ ಹೇಳ್ತಾರೆ. ಆಮೇಲೆ ಎಲ್ರಿಗೂ ಬಾಯ್ ಅಂತ ಹೇಳಿ ಮತ್ತೆ ನೀವು ನನಗೆ ಹೇಳಿಲ್ಲ ನಿನಗೆ ಹೇಳಿಲ್ಲ ಅನ್ನಕ್ಕೆ ಹೋಗ್ಬೇಡಿ ಅಂತ ಸೂರ್ಯ ಎಲ್ಲರಿಗೂ ಬಾಯ್ ಮಾಡ್ತಾರೆ. ಆಗ ರೋಹಿಣಿ ಕೂಡ ಆಯಿತು ಸರಿ ಬಾಯ್ ಅಂತ ಹೇಳ್ತಾರೆ. ಬಾಯ್ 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 ಅಂತ ಕಳಿಸ್ತಾರೆ. ಆಗ ಎಲ್ಲರಿಗೂ ಕೂಡ ಒಂದು ಕ್ಷಣ ಆಶ್ಚರ್ಯ ಆಗ್ತಿರುತ್ತೆ, ಈಕೆ ಯಾಕೆ ಹಿಂಗೆ ಮಾಡ್ತಿದ್ದಾಳೆ ಶಾಂತಿ ಅಂದ್ಬಿಟ್ಟು. ಈ ಕಡೆ ಏನೇ ಬಾಲ ಸುಟ್ಟರು ಬೆಕ್ಕಿನ ಥರ ಆಡ್ತಿದ್ದಿ, ಯಾಕೆ ಏನಾಯಿತು ಅಂತ ಇಲ್ಲಿ ರಂಗನಾಥ್ ಅವರು ಕೇಳ್ತಾರೆ. ಅದಕ್ಕೆ ಅಷ್ಟೊತ್ತಿಗೆ ಸೂರ್ಯ ರಿಟರ್ನ್ ಬಂದುಬಿಡ್ತಾರೆ. ಏನಾಯ್ತಪ್ಪ ಏನಾಗ್ತದೆ, ಅಯ್ಯೋ ಹೊಟ್ಟೆ ಅಯ್ಯೋ ಹೊಟ್ಟೆ ಅಂತ ಹೇಳ್ತಾರೆ. ಸೈಲೆಂಟಾಗಿ ಕೂತ್ಕೊಂಡು ಹೊರಗೆ ಬಂದುಬಿಡ್ಬೇಕಪ್ಪ ಅಂತ ಇಲ್ಲಿ ಟಾಯ್ಲೆಟ್ ರೂಮಿಗೆ ಹೋಗ್ತಾರೆ. ಇದನ್ನು ಡೋರ್ನ ಹೇಗೋ ಒಂದು ರೀತಿಯಿಂದ ಬಂದುಬಿಟ್ಟು ಶಾಂತಿ ಲಾಕ್ ಮಾಡ್ತಾಳೆ. ಈ ಕಡೆ ಮನೆಗೆ ಬಂದಂಥವ್ರು ಎಲ್ಲರೂ ಬರ್ತಾರಲ್ಲ, ಬಂದ ತಕ್ಷಣ ಅವ್ರನ್ನೆಲ್ಲರೂ ಒಂಥರ ನೋಡ್ತಾರೆ. ಅಮ್ಮ ಅಂತ ರವಿ ಕೂಗ್ತಾನೆ. ತಾಯಿ ಕರಳು ಕರಗಿ ಓಡಿ ಬರುತ್ತೆ. ಆಮೇಲೆ ಎಲ್ಲರೂ ಬರ್ತಾರೆ. ರಂಗನಾಥ್ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಬಂದುಬಿಟ್ಟು ರವಿ ಅಪ್ಪನ ಕಾಲು ತಪ್ಪಾಯ್ತಪ್ಪ ಕ್ಷಮಿಸಪ್ಪ ಅಂತ ಕಾಲು ಹಿಡ್ಕೋತಾರೆ. ಏನು ಮದುವೆ ಆಗಿದ್ದೀರ, ಹೊಸದಾಗಿ ಮನೆಗೆ ಬರ್ತಾಯಿದ್ದೀರ, ಆರತಿ ಮಾಡಿಸ್ಕೊಂಡು ಒಳಗೆ ಬರಬೇಕು ತಾನೇ, ಏನು ಅಪ್ಪನ ತಾನೇ ಆಮೇಲೆ ಕ್ಷಮೆ ಕೇಳುವಂತೆ ಹೋಗಿ ಇಬ್ಬರು ಆರತಿ ತರೋರು ಅಂತ ಹೇಳ್ತಾರೆ. ಆಗ ಮೀನಾ ಮತ್ತು ರೋಹಿಣಿ ತರ್ತಾರೆ. ಇಬ್ಬರು ಒಟ್ಟಾಗಿ ಚೆನ್ನಾಗಿ ಆರತಿ ಮಾಡಿ ಅಂತ ಹೇಳ್ತಾರೆ.
ಒಳಗಡೆ ಎಲ್ಲರೂ ಬರ್ತಾರೆ, ಕೂತ್ಕೋತಾರೆ. ಏನಿದು ಡೋರ್ ಸ್ವಲ್ಪ ಪಕ್ಕದ ಮನೆದು ಇಲ್ಲಿವರೆಗೂ ಬರುತ್ತಾ ಅಂತ ಹೇಳ್ತಾರೆ. ಎಷ್ಟೊತ್ತಲ್ಲಿ ಸೂರ್ಯ ಲಾಕ್ ಇರ್ತಾರಲ್ಲ, ಬಂದುಬಿಟ್ಟು ಮೀನಾ ಬಾಗಿಲು ತೆಗಿತಾಳೆ. ಏನಿದು ಡೋರ್ ಲಾಕ್ ಮಾಡಿದ್ದು ಯಾರು ಅಂತ ಕೇಳ್ತಾಳೆ. ಇಲ್ಲ ಕಣ್ರೀ, ಗೊತ್ತಿಲ್ಲ, ನೀವೇನಾದರೂ ಜೋರಾಗಿ ಹಾಕೋಬೇಕಾದ್ರೆ ಹಾಕಿರಬೇಕು ರೀ, ಅಲ್ಲಿ ಬಂದಿದ್ದಾರೆ, ನೀವು ಸೈಲೆಂಟಾಗಿರಿ, ಸುಮ್ಮನೆ ಎಲ್ರಿಗೂ ಬಾಯ್ ಮಾಡಿ ಏನೋ ಗೊಂದಲ ಮಾಡಬೇಡಿ ಅಂತ ಹೇಳ್ತಾರೆ. ಯಾರು ಬಂದಿರೋದು ಅಂತ ಹೇಳ್ತಾರೆ. ಬನ್ನಿ ನೀವೇ ನೋಡಿ ಬನ್ನಿ, ಗೊತ್ತಾಗುತ್ತೆ. ಇವ್ರು ಯಾಕೆ ನಮ್ಮ ಮನೆಗೆ ಬಂದಿರೋದು, ಇವ್ರಿಗೆ ಯಾರು ಬಾ ಅಂದಿದ್ದು, ಏನೋ ಹೇಳಿದೆ ನಿನಗೆ, ನಮ್ಮ ಮನೇಲಿ ಹೊಸಲು ತುಳಿಬೇಡ ಅಂತ ಹೇಳಿದೆ ತಾನೆ, ಯಾವ ಧೈರ್ಯದಿಂದ ಬಂದೆ, ಯಾಕೆ ಬಂದೆ ಇಲ್ಲಿಗೆ ಅಂತ ವಾಚ್ ಮಾಡ್ತಿರ್ತಾರೆ. ರೀ ಸೈಲೆಂಟಾಗಿ ಮಾತಾಡ್ರಿ, ಏನೇ ಸೈಲೆಂಟಾಗಿ ಮಾತಾಡೋದು, ಇವರೆಲ್ಲ ನಮ್ಗೆ ಮಾಡಿರೋ ಮಾನ ಮರ್ಯಾದೆ ಏನು, ಹಾಂ ಅಪ್ಪನಿಗೆ ಯಾವ ಥರ ಮರ್ಯಾದೆ ಕೊಟ್ಟರು ಇವರು, ಯಾವ ಥರ ಮರ್ಯಾದೆ ಕಳೆದ್ರು ಇವರು, ಇಂಥವ್ರು ನಾವು ನಮ್ಮ ಮನೆಗೆ ಇವ್ರು ಬರೋದು ಬೇಕಾಗಿಲ್ಲ, ಇವ್ರು ಇವಾಗಲೇ ಇಲ್ಲಿಂದ ಹೊರಡಲಿ, ನಮ್ಮ ಮನೆಯಿಂದ ಆಚೆ ಬೀಳಲಿ ಇವರು ಅಂತ ಹೇಳಿ ಕೂಗಾಡ್ತಿರ್ತಾನೆ ಸೂರ್ಯ. ಸುಮ್ಮನೆ ಇರಪ್ಪ, ಮನೆಗೆ ಬಂದವ್ರಿಗೆ ಹಿಂಗೆಲ್ಲ ಮಾತಾಡಬಾರ್ದು ಅಂತ ರಂಗನಾಥ್ ಅವರು ಸೈಲೆಂಟ್ ಮಾಡ್ತಾರೆ. ಎಲ್ಲ ಮರ್ಯಾದೆ ಕಳೆದು ಆದರೂ ಕೂಡ ಇಲ್ಲಿಗೆ ಬಂದಿಲ್ಲ ಅಂತ ಹೇಳ್ತಾರೆ. ಅವ್ರಿಗೊಂಚೂರು ಕೆಲಸ ಇತ್ತು, ಅದಕ್ಕೆ ಬಂದಿಲ್ಲ. ರವಿ ಅಪ್ಪ ಅಮ್ಮ ನೀವೇ ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋರಿ ಅಂತ ಹೇಳ್ತಾರೆ. ನಾವು ಬಂಗಾರಂಗೆ ನೋಡ್ಕೋತೀವಿ ನಮ್ಮ ಸೊಸೆನ ಅಂತ ಶಾಂತಿ ಕೂಡ ಹೇಳ್ತಾರೆ. ಆಮೇಲೆ ನಮ್ಮ ಅಪ್ಪಂಗೆ ಒಂಚೂರು ಕೆಲಸ ಇತ್ತು, ನಾನು ಕೂಡ ಬಿಟ್ಬಿಟ್ಟೆ, ಲೀವ್ ಬಿಟ್ಟೆ ಅಂತ ಹೇಳ್ಬಿಡ್ತಾರೆ. ಅವರಪ್ಪ ಬಂದಿಲ್ಲ ಅಂದರೆ ಅವಳು ಅಷ್ಟೊಂದು ಬೇಜಾರು ಮಾಡ್ಕೊಳ್ಳ. ಆದರೂ ಇಲ್ಲಿ ರಂಗನಾಥ್ ಹೇಳ್ತಾರೆ, ಇದೆಷ್ಟೆಲ್ಲ ಆದರೂ ಅವ್ರು ಇವಾಗೂ ಕೂಡ ಕಳ್ಸೋಕೆ ಬಂದಿಲ್ಲ, ಇದು ತಪ್ಪಲ್ವಾ ಅಂತ ಹೇಳ್ತಾರೆ. ಅವ್ರಿಗೇನೋ ಕೆಲಸ ಇತ್ತು ಅಂತನ್ರಿ, ನಮ್ಮ ರವಿ ನಮ್ಮ ಶ್ರುತಿ ನಮ್ಮ ಮಕ್ಕಳು ತಾನೇ, ಅವ್ರು ನಮ್ಮ ಮನೆಗೆ ಬರಬೇಕು ತಾನೇ ಅಂತ ಹೇಳ್ಕೊತಾರೆ. ಇಲ್ಲಿ ಶಾಂತಿ ರಮಿಸ್ತಾರೆ. ಆದರೂ ಕೂಡ ಅವ್ರ ಮನೆಗೆ ಒಂದು ಸಲ ಬರಬೇಕಿತ್ತಮ್ಮ, ಇದು ಅವರು ಮಾಡಿರೋದು ತಪ್ಪು ಅಂತ ಹೇಳ್ತಾರೆ. ಬರ್ತಾರೆ ಬರ್ತಾರೆ ನಮ್ಮಪ್ಪ, ಆದರೆ ಇವಾಗ ಕೂಡ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಮೀನಾ ಕೂಡ ಹೇಳ್ತಾರೆ, ಮಾವ ಅವರು ನಮ್ಮ ಮಕ್ಕಳು, ಈ ಮನೆ ಸೊಸೆ ಹಾಗೂ ಮಗ, ಅವರು ನಿಮ್ಮನ್ನು ಬಿಟ್ಟರೆ ಯಾರಿದ್ದಾರೆ, ನೀವು ದೊಡ್ಡ ಮನ್ಸು ಮಾಡಿ ಇಷ್ಟೊಂದು ಕ್ಷಮಿಸಿದ್ದೀರ, ಇದೊಂದು ಸತ ಕ್ಷಮಿಸ್ಬಿಡಿ, ಅವ್ರು ಇದೇ ಮನೇಲಿ ಇರೋ ಹಾಗಾಗುತ್ತೆ, ಪ್ಲೀಸ್ ಮಾವ ಅಂತ ಇಲ್ಲಿ ಮೀನಾ ಕೇಳ್ಕೊತಾರೆ. ಆಗ ರೋಹಿಣಿ ಕೂಡ ಹೇಳ್ತಾರೆ, ಅವರು ಇಲ್ಲಿಂದ ಎಲ್ಲಿ ಬೇರೆ ಕಡೆ ಆಚೆ ಇರೋದು ಮಾವ, ಇದೇ ಮನೇಲಿ ಇದ್ದರೆ ಚೆನ್ನಾಗಿರುತ್ತೆ, ಒಪ್ಕೊಳ್ಳಿ ಮಾವ ಅಂತ ಹೇಳ್ತಾರೆ. ಆಗ ಮೀನನ ಮಾತು ತುಂಬ ಸರಿ ಅನಿಸುತ್ತೆ. ಶಾಂತಿ ಕೂಡ ರೋಹಿಣಿ ಕೂಡ ಒಪ್ಕೋತಾರೆ. ರೋಹಿಣಿನೂ ಹೇಳ್ತಾರೆ, ಅವರು ಕೂಡ ಅವ್ರ ಮಾತಿಗೂ ಒಪ್ಕೋತಾರೆ. ಈ ಕಡೆ ರಂಗನಾಥ್ ಅವರು, ಈ ಕಡೆ ಸೂರ್ಯ ಅಂತೂ ಸೈಲೆಂಟಾಗಿರ್ತಾನೆ. ಈ ಕಡೆ ರಂಗನಾಥ್ ಅವರು ಈ ಮಾತಿಗೆ ಒಪ್ಕೊಂಡಿದ್ದಾರೆ. ಆದರೆ ತುಂಬ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿಬರಲಿದೆ ಮುಂದಿನ ಸಂಚಿಕೆ. ಈ ಕಡೆ ಅಪ್ಪನ ಮಾತಿಗೆ ಎದುರಾಗೋಕ್ಕಾಗದೆ ಸುಮ್ಮನೆ ಆಗಿಬಿಟ್ಟ ಸೂರ್ಯ ಕೂಡ ಈ ಮನೇಲಿ ಇರ್ಬೋದು ಅಂತ ಹೇಳಿದ್ದಕ್ಕೆ ಈ ಎಪಿಸೋಡ್ ತುಂಬ ವಿಡಿಯೋ ಚೆನ್ನಾಗಿ ಮೂಡಿ ಬಂದಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.